ಮಾತು ಹೇಳ್ತೇನೆ ಪುಣ್ಯಾತ್ಮರೇ.
ಏನ್ರಿಪ್ಪ ಅದು?
ಇಲ್ಲಿ ತಾಯಿ ಬಳಗದವರು ಕೂಡಿರಿ, ತಂದೆ ಸಮಾನರಾಗಿರ್ತಕ್ಕಂಥವ್ರು ತಾವೆಲ್ಲರೂ ಕೂಡಿರಿ.
ಹೇ ಹೇ ಕೂಡ್ಯಾರಲ್ರಿಪ್ಪ.
ಕಲಿಯುಗ ಹೆಂಗ ಬಂದದ ಅಂತ ಕೇಳಿದ್ರ,
ಹೆಂಗ್ರಿಪ್ಪ ಅದು?
ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷಕ್ಕ
ಹಾ ಹಾ
ಸುಣ್ಣ ಹಚ್ಚಿದ ಕಲ್ಲ ಬಿಡಲಿಲ್ಲ, ತಾಯಿ ತಂದೆಗೆ ಸಂಕಟ ತಪ್ಪಲಿಲ್ಲ.
ಹಾ ಹಾ ಹಾ
ಬಹಳ ದಿವಸಕ್ಕ ದೇವರಿಗೆ ನಡ್ಕೊಂಡ ಒಂದ ಗಂಡ ಮಗುವಿಗೆ ಜನ್ಮ ಕೊಟ್ಟಾರ ತಾಯಿ ತಂದೆ.
ತಾಯಿ ತಂದೆ ಜನ್ಮ ಕೊಟ್ಟಾರಲ್ರಿಪ್ಪ.
ನಾವು ನೀವು ಎಲ್ಲಾರು ಹುಟ್ಟಿ ಬರ್ಬೇಕಾದ್ರ ಯಾರ ಕಾರಣ?
ತಾಯಿ ತಂದೆನೇ ಕಾರಣ್ರಿಪ್ಪ.
ತಾಯಿ ತಂದೆ ಕಾರಣ.
ಹೌದು.
ಬಟ್ಟಿದ್ದಂಥವ್ರನ್ನ ಬೆಟ್ಟ ಮಾಡಿ ಬೆಳೆಸ್ಯಾರ, ಎದೆ ಹಾಲು ಕುಡಿಸ್ಯಾಳ ತಾಯಿ.
ತಾಯಿ.
ಅರಳಿಲಿ ಹಾಲು ಹಾಕಿ ಬೆರಳಿಲೆ ಬೆಣ್ಣೆ ತಿನ್ನಿಸಿ ನೆತ್ತಿಗೆ ಎಣ್ಣೆ ಉಣಿಸಿ ಹಾಸಿಗ್ಯಾಗ ಹೇಸಿಗೆ ಮಾಡಿದ್ರ
ಹಾ ಹಾ ಅಂಗೈಲೇ ಬೆಳೆದಾಳ.
ತಾಯಿ ಹೇಸಿಗೆ ಮಾಡ್ಲಾರ್ದೆ ಹೇಸ್ಕೊಳ್ಳಾರ್ದೆ ಅಂಗ ಹೆಚ್ಚು ಬರಲಾಳ.
ಹೌದು ಹೌದು ರೀಪ, ಹೌದು.
ಬಹಳ ದಿವಸಕ್ಕ ಗಂಡ ಮಗ ಹುಟ್ಟ್ಯಾನ ತಿಳ್ಕೊಂಡ ಬಹಳ ತಾಯಿ ತಂದೆ ಅಪಾರವಾಗಿರ್ತಕ್ಕಂಥ ಪ್ರೀತಿ.
ಹಾ ಹಾ
ಮಗ ಹುಟ್ಟಿದ ಆರು ವರ್ಷಕ್ಕ ಅಚಾನಕ ಆ ಕೂಸಿನ ತಂದಿದು ಒಂದು ಬಲಗನ್ನ ಕುಡ್ಡಾಯ್ತು.
ಹಾ ಹಾ ಏ ಕೂಟ ಆಯ್ತಲ್ರಿಪ್ಪ.
ಯಾಕೆ ಕುಡ್ಡಾಯ್ತು ನಿಮ್ಗೊಂದು ಮಾತು ಹೇಳ್ತೀನಿ.
ಯಾಕ್ರಿಪ್ಪ ಅದು?
ಆರು ವರ್ಷದ ಬಾಲಕ ಮಗನಿಗೆ ಒಯ್ದು ಕನ್ನಡ ಶಾಲೆಗೆ ಹೆಸರು ಹಚ್ಚಿದ್ರು ತಾಯಿ ತಂದೆ.
ಹಾ ಹೌದು.
ಮಗ ಸಾಲಿಗೆ ಹೋಗಿ ಅರ್ಧ ತಾಸು ಆಗ್ತಿದ್ದಿಲ್ಲ, ತಾಯಿ ತಂದೆ ಹೋಗಿ ಅಂಗಳಾಗ ನಿಂತಿದ್ರು, ನಮ್ಮ ಮಗ ಅಳಾತನೋ ಏನು ಸುಮ್ಮ ಸಾಲಿ ಕಲಿಯಾತನೋ.
ಅಟ್ಟ ಕೊಳ ಹತ್ತಿದ್ರಿಪ್ಪ.
ತಾಯಿ ಕಲ್ಲಂದ್ರೆ ಹಂಗಿರ್ತದ.
ಹೌದು
ಹೋಗ್ತಿದ್ರು ಮಾಸ್ತರ್ಗಳು ಹೇಳಿದ್ರು, ನಿಮ್ಮ ಮಗನಿಗೆ ನಾವು ಕೊಲ್ಲಂಗಿಲ್ಲ, ಅವನಿಗೆ ಹೊಡೆಯಂಗಿಲ್ಲ, ನಮಗೂ ಮನ್ಯಾಗ ಮಕ್ಕಳದಾವು, ನೀವು ಬರಬ್ಯಾಡ್ರಿ, ನೀವು ಹೊಳ್ಳಿ ಮೇಲೆ ಬರಾಕತ್ರಿ ಅಂದ್ರೆ ತಾಯಿ ತಂದೆ ಮ್ಯಾಗಿನ ಅಭಿಲಾಷ ಕಮ್ಮಿ ಆಗಂಗಿಲ್ಲ, ಸಾಲಿ ಮ್ಯಾಗ ಅವನ ಲಕ್ಷ ಉಳಿಯಂಗಿಲ್ಲ, ಬರಬ್ಯಾಡ್ರಿ ಅಂತ ಮಾಸ್ತರ್ ಹೇಳ್ದ.
ಹೌದು. ಹಾ ಹೌದ್. ಉಳಿಯಂಗಿಲ್ಲ. ಹೌದು.
ಅವಾಗ ಮಗ ಸಾಲಿ ಕಲಿಯಾಕ ಪ್ರಾರಂಭ ಮಾಡಿದ. ತಾಯಿ ಗಪ್ಪಾಳ ಕರೆ, ತಂದೆ ಕಲ್ಲ ಕೇಳಲಿಲ್ಲ.
ಹಾ ಹಾ ಏನ್ ಮಾಡಕೈತ್ರಿಪ್ಪ ತಂದೆ?
ಸಹಜ ಹೊಲಕ್ಕೆ ಹೋಗೋ ಮುಂದರೆ ನಮ್ಮ ಮಗ ಏನ್ ಮಾಡತ್ತಾನಂತ ಕಿಟಕಿಯಾಗ ಹಾಸಿ ನೋಡೇ ಹೋಗವ.
ಹಣಿ ಕಕ್ಕಮ ಅವ.
ಅವನ ಹೊಲದ ಹಾದಿಗೆ ಸಾಲಿ ಬೆನ್ನವಾಡಿತ್ತು, ಕಿಟಕಿಯಾಗ ಹಾಸಿ ಮಗ ಏನ್ ಮಾಡತ್ತಾನಂತ ನೋಡೇ ಹೋಗವ.
ಹಾ ಹೌದು.
ಆ ಮಗ ತಂದೆ ಬಂದು ಕಿಟಕಿಯಾಗ ಹಾಸಿ ನೋಡಿದ ಪೆಟ್ಟಿಗೆ ಮಗ ಸಾಲ್ಯಾಗ ಕೂತ ಆರು ವರ್ಷದ ಬಾಲಕ,
ಏನ್ ಮಾಡ್ತಿದ್ದ?
ಈ ಕುಡ್ಡ ಸುಳಿ ಮಗನ ಇಲ್ಲೇನ್ ಕೆಲಸ ಐತಿ, ಕಿಟಕಿಯಾಗ ಯಾಕೆ ನೋಡ್ತಾನೋ ಅಂತ ಮಗ ಆತನ.
ನೋಡಪ್ಪ ದಗದ
ಕೇಳ್ರಿ, ಇದ್ರ ಕತ್ತಿ ನಿಮಗೆ ಮುಂದೆ ಹೇಳ್ತೀನಿ.
ಅಪ್ಪಗ ಹಂಗ ಮಾತಾಡ್ದ.
ಮಗನಿಗೆ ಅಪ್ಪನ ನೋಡಿದ್ರೆ ಬೆಂಕಿ ಕೆಂಡ ಕಾರ್ದಂಗ ಆಗ್ತಿತ್ತು, ಪಾದದಿಂದ ಹಿಡಿದು ನೆತ್ತಿವರೆಗೆ ಬೆಂಕಿ ಹತ್ತಿದಂಗ ಆಗ್ತಿತ್ತು ಅಪ್ಪನ ಮುಖ ನೋಡಿದ್ರೆ.
ಹಾ ಹಾ ಹಾ
ಖರೆ ಅಪ್ಪಗ ನನ್ನ ಮಗನ ಮುಖಾನ ಯಾವಾಗ ನೋಡಿನೋ ಅಂತ ತಂದೆದು ಮನಸ್ಸತ್ತಿತ್ತು.
ಹಾ ಹೌದ್ರಿಪ್ಪ ಹೌದು.
ಬಂದ ಮನೆಗೆ ಹೇಳ್ದ ಅವಾಗ, ಯಾವಾಗ ಸಾಲಿ ಕಲಿ ಅಂದ್ರೆ ಕಲಿತೀನಿ, ಬ್ಯಾಡ ಅಂದ್ರೆ ಬಿಡ್ತೀನಿ.
ಏನ್ ಹೇಳ್ತಾನ್ರಿಪ್ಪ? ಹಾ
ನಾ ಸಾಲಿಗೆ ಹೋದ್ನಿ ಅಂದ್ರೆ ತಪ್ಪಿ ನೀ ಬಾಕರೆ ಆ ಕುಡ್ಡು ಸುಳಿ ಮಗ ಸಾಲಿಗೆ ಬರಬಾರ್ದು.
ಆಪುಗರ ನೋಡಪ್ಪ ದಗದ.
ಗಂಡಗ ತಾಕೀತು ಮಾಡಿದ್ಲು, ಮಗನ ನೋಡಾಕ ನೀ ಹೋಗ್ಬೇಡ, ಅವನ್ ಕಲ್ತ್ ಯಾವಾಗ ಬರ್ತಾನ ಬರ್ಲೆ ತಂದ್ಲು.
ಹೋಗ್ಬೇಡ.
ಅಂತೂ ಇತ್ತು ಒಂದನೆಂತೆ ಮೂರನೆಂತೆ ಐದನೆಂತೆ ಹತ್ತನೆಂತೆ ಹನ್ನೆರಡನೆಂತೆ ಪಾಸ್ ಆದ ಮಗ.
ಹಾ ಹೌದು.
ಪಾಸ್ ಆದ ಮೇಲತ್ತ ಸೆಕೆಂಡ್ ಇಯರ್ ಪಾಸ್ ಆದ ಮೇಲತ್ತ ವಾ ಇದನ್ನ ಇಟ್ಕೊಂಡ್ರು ಏನು ಲಾಸ್ಟಕ್ಕೆ ಒಂದು ಫಂಕ್ಷನ್ ಇಟ್ಕೋತಾರೆ.
ಹಾ ಹಾ ಏನ್ರಿಪ್ಪ? ಹೌದು.
ಫಂಕ್ಷನ್ ಇಟ್ಕೊಂಡಾಗ ತಾಯಿ ತಂದೆಗೆ ಕರ್ಸಿದ್ರು. ಅವಾಗ ಹೇಳ್ತಾನ ಮಗ,
ಏನಂತ ಹೇಳ್ತಾನ್ರಿಪ್ಪ?
ಯವ್ವ ನೀವ್ ಆ ಕರೆ ಆ ಕುಡ್ಡು ಸುಳಿ ಮಗನ ಕರ್ಕೊಂಡು ಬರಬೇಡ,
ಯವ್ವಾ ಫಂಕ್ಷನ್ಗೆ ನೀ ಬರ್ಕರಿ.
ಅವನಿಗೆ ಕರ್ಕೊಂಡು ಬರಬೇಡ.
ಹಾ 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 ಹಾ
ಖರೆ ತಾಯಿ ಮಗನ ಮಾತು ಕೇಳಿ ಬಿಟ್ಟು ಬರಬೇಕು, ಏನ ಮಾಡ್ಕೊಂಡಂತ ಗಂಡದಾನೋ ಏನ ಬಿಟ್ಟು ಕರ್ಕೊಂಡು ಬರಬೇಕು.
ಹಾ ಹಾ ಕರ್ಕೊಂಡು ಹೋಗ್ಬೇಕಾಕತ್ರಿಪ್ಪ.
ನನ್ನ ಮಗ ಬೇದ್ರ ಬೇಗ ತಿಳ್ಕೊಂಡು ಗಂಡಗ ಕರ್ಕೊಂಡು ಬಂದ್ಲು. ಫಂಕ್ಷನ್ ಮುಗಿಸಲು ಮಗ ಬೆಂಕಿ ಚಾರ ಆದ.
ಹಾ ಹಾ
ಹೊತ್ತು ಮನೆಗೆ ಬಂದು ಜಗಳ ತೆಗೆದ ಹದಿನೆಂಟು ವರ್ಷದ ಮಗ ಆಗ್ಯಾನ. ತಾಯಿ ತಂದೆ ಜೋಡಿ ಜಗಳಾಡಿ ತಂದಿಗೆ ಹೊಡ್ಯಾಕ ಹೊಂಟ.
ನೋಡಪ್ಪ ಜಗದ.
ನೀ ಯಾಕೆ ಬಂದೆವು ಮಗನ, ನಮ್ಮ ದೋಸ್ತರ ಮುಂದ ಮಾಸ್ತರ್ಗಳ ಮುಂದ ನನ್ನ ಕಿಮ್ಮತ್ ಕಳ್ದಿಟ್ಟಿ, ಇವ ಕುಡ್ಡಿ ಯಾರ ಆತಂದ್ರ ನಮ್ಮ ಅಪ್ಪ ಅಂತ ಹೇಳಿ ಏನ ನಾವು.
ಹಾ ಹೌದು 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 ಹೌದು.
ಅವಾಗ ಮಗ ಎಟ್ಟು ಬೇದರು ತಂದೆ ಸಿಟ್ಟು ಮಾಡ್ಲಿಲ್ಲ.
ಹಾ ಹೌದು.
ಅಂತೂ ಇಂತೂ ಕರೆ ದೇವರು ಮಾಳಿಂಗರಾಯ ದುರ್ಗಮ್ಮ ತಾಯಿ ಪುಣ್ಯ ಮಗನಿಗೆ ಒಂದು ನೌಕರಿ ಹತ್ತು ಬೆಂಗಳೂರಿಗೆ ಹೊಂಟ.
ಬೆಂಗಳೂರಿಗೆ ಹೋದಲ್ರಿಪ್ಪ.
ಬೆಂಗಳೂರಿಗೆ ಹೋಗೋ ಟೈಮದೊಳಗೆ ತಾಯಿ ತಂದೆಗೆ ಮಾತು ಮಾತಾಡ್ತಾನ,
ಏನಂತ ಮಾತಾಡ್ತಾನ್ರಿಪ್ಪ?
ತಿಂಗಳ ತಿಂಗಳ ನಿಮಗ ಖರ್ಚಿಗೆ ಐದು ಸಾವಿರ ಬೇಕಾಗಿತ್ತರ ಹತ್ತು ಸಾವಿರ ಕಳಿಸ್ತಾನ, ಖರೆ ನನ್ನ ನೋಡಾಕ ನೀವು ಬೆಂಗಳೂರಿಗೆ ಬರಂಗಿಲ್ಲ.
ಹೌದು. ಒಟ್ಟ ನೀವು ನಾನು ನೋಡಾಕ ಬರುವಂಗಿಲ್ಲ.
ಇಟ್ಟು ಹೇಳ್ದ ಹೋದ. ತಿಂಗಳ ತಿಂಗಳ ರೊಕ್ಕ ಕಳಿಸ್ತಿದ್ದ. ಮೂರು ತಿಂಗಳು ಹೋಯ್ತು, ಆರು ತಿಂಗಳು ಹೋಯ್ತು, ಹಡದ ಕಳ ಕೇಳಲಿಲ್ಲ.
ಹಾ ಹಾ
ಹ್ಯಾಂತಲ್ಲ ನಮ್ಮ ಮಗನ ಒಂದು ಸಲ ಹೋಗಿ ನೋಡ್ಕೊಂಡು ಬರೋರಿ.
ನೋಡ್ಕೊಂಡ್ ಬರೋರಿ.
ಹ್ಯಾಂತಿಗೆ ಹ್ಞೂ ಹ್ಞೂ ಅಂದ್ ಮತ್ತೆ ಆರು ತಿಂಗಳು ಒತ್ತಿಸದ ಒಂದು ವರ್ಷ ಹೋಯ್ತು.
ಹಾ
ಮತ್ತೆ ಹೋಗುವತ್ತು ಹ್ಯಾಂತಲ್ಲ ಹೋಗ್ತಾನೆ ಇನ್ನೊಂದ್ ಸ್ವಲ್ಪ ಸೌಡೆಲ್ ಹೊಲ್ದಾಗ ಉದ್ಯೋಗದ ಒಂದು ದೀಡ್ ವರ್ಷ ಹೋಯ್ತು.
ಹೌದು.
ಹ್ಯಾಂತಿ ಕಣ್ಣಾಗ ನೀರ್ ತಂದು ಊಟ ಬಿಟ್ಟು ಮನ್ಕೊಂಡ್ಲು. ಯಾಕ ಆತ ನನ್ನ ಮಗ ಅನ್ನುವಂಥದ್ದು ಕಲ್ಲರಿ ಐತಿಲ್ಲ, ನಿನ್ನ ಕಲ್ಲರಿ ಹರಿತೈತಿಲ್ಲ ಅಂತ ಹ್ಯಾಂತಿ ಕೇಳಿದ್ಲು.
ಹೌದು.
ನಾಳೆ ಮುಂಜಾನೆ ಹೋಗ್ತೀನಿ, ಊಟ ಮಾಡಿಲ್ಲ ಅಂತ ಹ್ಯಾಂತಿಗೆ ಅಂದ.
ಹೌದು.
ಮಗನ ಕಡೆ ಗಂಡ ಹೋಗ್ತಾನ, ಬೆಲ್ ಬೆಳ್ತಾನ ಮುದುಕಿ ಬೇಕು ಬೇಡದೆಲ್ಲ ಮಾಡಿ ಕಟ್ಟು, ರವಾ ಉಂಡೆ ಮಾಡಿತು, ಕರ್ಚಿಕಾಯಿ ಮಾಡಿತು, ತಾಯಿ ಕಲ್ಲ ಏನು ಬೇಕು ಬೇಡದೆಲ್ಲ ಮಾಡಿದ್ಲು.
ಹೌದು. ಹಡ್ತಾರ ಮಾಡಿ ಕಳ್ತಾರಪ್ಪ.
ಮುಂಜಾನೆ ಗಂಟೆ ಕಟ್ಕೊಂಡು ಹೊಂಟಿವ.
ಹಾ
ಬೆಂಗಳೂರಿಗೆ ಹೋದ, ಅಡ್ರೆಸ್ ನೋಡ್ಕೊಂಡು ಅಲ್ಲಿಗೆ ಹೋದ.
ಹಾ
ಹೋಗು ಗುಡ್ದ ಮಗ ಡ್ಯೂಟಿಗೆ ಹೋಗಿದ್ದ. ಆ ಕೋಲೆಕ ಸರಳ ಹೋಗಿ ಬೆಲ್ಲ ಹೊಡೆದ.
ಹೌದು.
ಬಾಗ್ಲ ತೆಗದ ಹೆಣ್ಮಗಳು ಬಂದ್ಲು ಹೊರಗ.
ಬಾಗಲ ತೆಗೆದ್ಗಳೇ.
ಬಾಗ್ಲ ತೆಗದ ಹೆಣ್ಮಗಳು ಬಂದ್ಲು, ಹೊರಗೆ ಬಂದ್ಲು.
ಹಾ ಹೆಣ್ಮಗಳು ಹೊರಗೆ ಬಂದಳು.
ಮುತ್ಯ ಯಾರ್ರೀ ನೀವು ಅಂತ ಕೇಳಿ.
ನೋಡಪ್ಪ ದಗದ. ಹಾ
ಯವ್ವ
ಹಾ
ನಾನು ಗೋಪಾಲನ ತಂದಿದ್ದ ಯವ್ವ, ಗೋಪಾಲ ಅದಾನೇನು ಮನ್ಯಾಗ ಅಂತ ಕೇಳ್ದ.
ಹೌದು ಹೌದೌದು, ಹಾಗೇನು ಹೇಳ್ತಾಳ್ರಿಪ್ಪ.
ಗೋಪಾಲಗ ನೀ ಏನಾಗಬೇಕು ಅಂತ ಕೇಳ್ತಾಳೆ ಹೆಣ್ಮಗಳ.
ಹೌದು, ಕೇಳವಲ್ಲ. ಹೌದು.
ಯವ್ವ ಗೋಪಾಲನ ತಂದಿದ್ದೆ ನಾನು ಅಂದ.
ಹಾ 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 ಹಾ.
ಅವಾಗ ಇಟ್ಟು ಹೇಳಿ ಮೇಲತ್ತ ತಾಯಿ, ನೀ ಯಾರು ನನಗೆ ಗುರ್ತಾಗ್ಲಿಲ್ಲ ಅಂತಂದಾಗ ಹೆಣ್ಮಗಳು ಹೇಳ್ತಾಳ,
ಏನ್ ಹೇಳ್ತಾಳ್ರಿಪ್ಪ?
ನೀ ಯಾರನ್ನ ಹುಡ್ಕೊಂಡು ಇಲ್ಲಿಗೆ ಬಂದಿದ್ದೆ ನೋಡ, ಅವನು ಹೆಂಡ್ತಿನ.
ಬಂದಿದ್ದಿ ನೋಡು, ಬಪ್ಪಾರಿ ಗಬರುತಿ.
ನನ್ನ ಎಡಗೈಯಾಗ ಏನೈತಲ್ಲ ಇದು ಅವನ ಮಗ.
ಹಾ ನೋಡಪ್ಪ, ಒಂದು ಕುಸ್ಲ ಹುಟ್ಟೈತಲ್ಲಿ.
ದೀಡ್ ವರ್ಷದಾಗ ಒಂದು ಗಂಡು ಕೂಸು ಹುಟ್ಟ್ಯದ, ಲಗ್ನ ಆಗ್ಯದ.
ಹಾ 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 ಹಾ
ಇರ್ಲಿ, ಏನು ಮಗ ಒಳ್ಳೇದ ಮಾಡ್ಯಾನ ತಿಳ್ಕೊಂಡು ನೀರು ಕೊಟ್ಟಳು.
ಹಾ ಹಾ ಹೋದ.
ಒಳಗೆ ಹೋದ. ಒಳಗೆ ಹೋದ ಆ ಮಾವು ಬಂದನ ತಿಳ್ಕೊಂಡು ಹೆಣ್ಮಗಳ ಸಂಸ್ಕಾರದಿಂದ ನೀರು ಕೊಟ್ಲು, ಚಾ ಮಾಡು, ಊಟಕ್ಕೆ ಹಾಕ್ಲು, ಎಲ್ಲ ಮಾಡು, ಮೊಮ್ಮಗನ ಆಡಿಸ್ಕೊತ ಕೂತ.
ಏ ಗೊತ್ತಾಳಲ್ರಿಪ್ಪ.
ಸಂಜೆ ಐದು ಗಂಟೆಗೆ ಬಂದ ಮಗ.
ಹಾ
ಐದು ಗಂಟೆಗೆ ಬಂದ ಹೊರಗೆ ಕಾಲ ನೋಡಿದ, ಕುಡ್ಡು ಸುಳಿ ಮಗ ಬಂದಾನಪ್ಪ ಅನ್ನು.
ಬಂದಾನಪ್ಪ, ಮತ್ತಿಟ್ಟು ಅಕ್ಕರ್ಸ್ಕೊಂಡ.
ಒಳಗೆ ಬಂದ,
ಹಾ ಹಾ
ತಂದೆಗೆ ಮಾತಾಡ್ಸ್ಲಿಲ್ಲ ಅವನು. ಗೋಪಾಲ ಆರಾಮದೇನೋ ಅಂತ ಅಪ್ಪ ಕೇಳ್ದ.
ಹಾ
ನಿನಗ್ಯಾವ ಸುಳಿ ಮಗ ಬಾ ಅಂದು ಇಲ್ಲಿ.
ಎದ್ರ ಸಲುವಾಗಿ ಬಂದ ಇಲ್ಲಿ?
ಯಪ್ಪ ನಾ ಎಲ್ಲ ಬರಬಾರ್ದತ್ತಿದ್ನೋ ಖರೆ, ನಿಮ್ಮ ಅವ್ವ ಒಂದ್ಸಲ ಹೋಗಿ ನೋಡ್ಕೊಂಡು ಬಾ ಅಂದ್ಲು.
ಹಾ ಹಾ ಹಾ
ಬಂದೇನಪ್ಪ, ನಾಳೆ ಮುಂಜಾನೆ ಹೋಗ್ತೇ. ನಾಳೆ ಮುಂಜಾನೆ ಅಂದ್ರೆ ಕಡ್ದು ಅಡಿಗೆ ತುಂಬ್ತೀನಿ ಮಗನ, ಗಂಟು ಕಟ್ಟುದೀಗ ನಾವು.
ಸದ್ದ ಹೋಗದ.
ಸಂಜೆ ಆರು ಗಂಟೆ ಆಗ್ಯದ ತಾಯಿಂದ್ರೆ, ಹಡದ ತಂದೆ ಎಲ್ಲಿ ಹೋಗ್ಬೇಕು ಆ ಟೈಮ್ದಾಗ?
ಹೌದು,
ಬೆಂಗಳೂರು ಸಿಟಿ ಒಳಗೆ ಎಲ್ಲಿ ಹೋಗ್ಬೇಕು?
ಎಲ್ಲಿ ಹೋಗ್ಬೇಕು?
ಅವಾಗ ಯಪ್ಪ ಬಡದ್ರ ಬಡಿ, ಹೊಡೆದ್ರ ಹೊಡಿ, ಖರೆ ಇನ್ನೊಂದು ದಿನ ಒಂದು ತುತ್ತು ಹಾಕಿರ ಹಾಕು, ಹಾಕ್ಲಾರ ಉಪಾಸ ಮಾಡತ್ತೀನಿ, ಖರೆ ಮುಂಜಾನೆ ತಕ ಜಾಗ ಕೊಡು.
ಹಾ ಹಾ ಹೌದು.
ಅವಾಗ ಅಂತೂ ಇಂತೂ ಉಳದ. ಮುಂಜಾನೆ ಎದ್ದ, ಗಂಟೆ ಕಟ್ಕೊಂಡ ಮನೆಗೆ ಬಂದ.
ಹಾ ಹೌದು.
ಮನೆಗೆ ಬಂದ ಮಡದಿ ಗಂಡನ ಹಾದಿ ನೋಡ್ಕೊತ ನಿಂತಿದ್ಲು. ಗಂಡ ಬರೋದು ನೋಡಿ ಎದುರಿಗೆ ಬಂದ ಕೈಚೀಲ ತಗೊಂಡು, ಮಗ ಹೆಂಗದಾನ್ರಿ, ಆರಾಮದಾನೇನ, ಅವನ ಅಸ್ತಾವಸ್ಥೆ ಹೆಂಗೈತಿ ಅಂದಾಗ ಹುಚ್ಚೇ ನಾವು ಮಗ ಅಟ್ಟ ಅಲ್ಲ, ಸಸಿನೂ ಬಂದಾಳ, ಒಬ್ಬ ಮಗ ಮೊಮ್ಮಗ ಹುಟ್ಟ್ಯಾನ, ಹಾಲು ಹಣ್ಣಿನಂಗ ಅವನ ಸಂಸಾರದ ಬಾಳ ಚಂದದ.
ಹಾ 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 ಎಲೇ ಹುಚ್ಚಿ ನೋಡಪ್ಪ ದಗದ ಬಾಳ ಚೆಂದ ನಡ್ದದ.
ತಾಯಿಗೂ ಅಂಶ ಆಯ್ತು, ಮಗ ಬಿಟ್ಟು ಮದುವೆ ಮಾಡ್ಕೊಂಡ ಸಿಟ್ಟಿಲ್ಲ, ನಮ್ಮ ಮಗನ ಜನ್ಮ ಮೆಟ್ಟಿಗೆ ಹೆಚ್ಚು ಅಂತ ಸಂತೋಷದಿಂದ ಗಂಡ ಹೆಂಡತಿ ಮನ್ಯಾಗ ಬಂದ್ರು.
ಹಾ ಹೌದು.
ಆದ್ರ ತಂದೆಗೆ ಮನಸ್ಸಿಗೆ ಬಹಳ ನೋವಾತು.
ಯಾಕ್ರಿಪ್ಪ ಅದು?
ನನ್ನ ಮಗನ ಸಲುವಾಗಿ ಗಂಡ ಹೆಂಡತಿ ಇಟ್ಟು ಕಷ್ಟಪಟ್ಟಿಲ್ಲ, ಮತ್ತು ನನ್ನ ಮಗ ಕೊಲ್ಲಾಕ ನಿತ್ತ ಹೊಡ್ಯಾಕ ನಿತ್ತ ಈ ಜೀವ ಏನು ಇಟ್ಟೇನು ಉಪಯೋಗ ಐತಿ ತಿಳ್ಕೊಂಡು ಹನಿ ನೀರು ಕುಡ್ಲಿಲ್ಲ, ತುತ್ತು ಕೂಲ ತಿನ್ಲಿಲ್ಲ.
ಹಾ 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 ಹೌದು.
ಏನ ಹತ್ತು ಹನ್ನೊಂದಿನ ಕೂಲ ನೀರ ಬಿಟ್ಟ.
ಹಾ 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 ಹಾ
ಹ್ಯಾಂತಿ ಏನ್ ಹೇಳಿದ್ರು ಕೇಳಲಿಲ್ಲ, ಪಟ್ನ ಪ್ರಾಣ ಹೋಯ್ತು ಗಂಡನ್.
ಕೇಳಿಲ್ಲ.
ಹೌದು ಹೌದ್ರಿಪ್ಪ.
ಪ್ರಾಣ ಹೋಯ್ತು. ಅವಾಗ ಫೋನು ಇಲ್ಲ, ಏನೂ ಇಲ್ಲ.
ಹಾ ಹಾ.
ಅವಾಗ ಟಪಾಲ್ ಹಾಕ್ತಿದ್ರು.
ಟಪಲ. ಹೌದು.
ಟಪಾಲ್ ಹಾಕಾನ ಮೂರು ದಿನಕ್ಕೆ ಬಂದ ಮಗ ಬರಗುಡದ ತಂದೆ ಹೆಣನೂ ಇಲ್ಲ, ಏನೂ ಇಲ್ಲ.
ಹಾ ಹಾ. ಹೌದು. ಎಲ್ಲ ಮುಗಿಸಿಬಿಟ್ಟಾರ್ಲಪ್ಪ.
ಅವಾಗ ತಾಯಿಗೆ ಕೇಳ್ತಾನ, ಯವ್ವ ಅಪ್ಪಗೇನಾಗಿತ್ತು?
ಏನ್ ಕೇಳ್ತಾನ್ರಿಪ್ಪ? ಏನಾಗಿತ್ತು ಅಪ್ಪಾಗ?
ಯಪ್ಪ ಏನು ಗೊತ್ತಾಗಲಿಲ್ಲ, ಅವನ ರೋಗು ನನಗೆ ತಿಳಿಲಿಲ್ಲ, ಏನು ಅಲ್ಲಿಂದ ಬಂದ ಹನಿ ನೀರು ಕುಡ್ಲಿಲ್ಲ, ತುತ್ತು ಕೂಳ್ ತಿನ್ಲಿಲ್ಲ, ಒಟ್ಟ ಏನು ಹಾಸಿಗೆ ಹಿಡಿದು ನಾವು ಹೇಳಲಿಲ್ಲ ಅಂದಾಗ ಅವಾಗ ಮಗ ಅಂದ, ಆ ತಾಯಿ ಕೇಳಿದ ಮಗನಿಗೆ, ನಿಮ್ಮ ಅಪ್ಪನ ಕಂಡ್ರೆ ಯಾಕೆ ನಿನಗಟ್ಟು ಸಿಟ್ಟು ಬರ್ತಿತ್ತು, ಅವನ ಮ್ಯಾಗ ಯಾಕಟ್ಟು ಸಿಟ್ಟು ಮಾಡ್ತಿದ್ದೆ ಅಂತ ತಾಯಿ ಕೇಳಿದಾಗ, ಯವ್ವ ಒಬ್ಬನೇ ನಾನು ನಿನಗೆ ಮಗ ಇದ್ದೀನಿ, ಸಾಲಿ ಒಳಗೆ ಎರಡು ನೂರು ಹುಡುಗರು ಇರ್ತಾವೆ, ದೊಡ್ಡ ಶ್ರೀಮಂತರ ಮಕ್ಕಳು ಇರ್ತಾರೆ, ಎಮ್ ಎಲ್ ಎ ಮಕ್ಕಳು ಇರ್ತಾರೆ, ಮಂತ್ರಿ ಮಕ್ಕಳು ಇರ್ತಾರೆ, ಪೊಲೀಸನ ಮಕ್ಕಳು ಇರ್ತಾರೆ, ಸಿ ಪಿ ಐ ಮಕ್ಕಳು ಇರ್ತಾರೆ.
ಹೌದು. ಹಾ ಹಾ ಹಾ. ಏನಂತಾನ್ರಿಪ್ಪ? ಏನತ್ರಿಪ್ಪ? ಏನ್ ಹೇಳ್ತಾಳ್ರಿಪ್ಪ? ಯವ್ವಾ. ಹೌದು. ಹಾ ಇರ್ತಾವಲ್ರಿಪ್ಪ. ಹೌದು.
ಇವ ಯಾರೋ ಕುಡ್ಡ ಅಂತಂದ್ರ ನಮ್ಮ ಅಪ್ಪ ಅಂತೇಳಿ ಹೇಳಾಕ ನನಗೆ ಅಭಿಮಾನ ಸಾಲಿಲ್ಲ ತಾಯಿ, ಕುಡ್ಡನ ಮನೆಗೆ ಆ ಸಾಲಿಗೆ ಕಳ್ಸ್ಬೇಡ, ಅದಕ್ಕೆ ಹೇಳಿನಿ, ಅವನ ಕಣ್ಣು ಕುಡ್ಡಿತ್ತು.
ಹೌದು. ಹೌದು ಹೌದು ಹೌದು.
ಅವಾಗ ತಾಯಿ ಮುಂದಿಟ್ಟು ಮಾತು ಹೇಳಿದ, ತಾಯಿಗೊಂದು ಮಾತು ಕೇಳಿದ, ಅಪ್ಪನ ಕಣ್ಣು ಬಲಗಣ್ಣು ಯಾಕೆ ಹೋಗಿತ್ತು, ಯಾಕೆ ಕುಡ್ಡಾಯ್ತು ಅಂತ ಕೇಳಿದ ಮಗ.
Incoming call from Parasu Anna Mudalagi identified by Truecaller.
ಆಗ ಕೇಳ್ತಾನ
ಮಗ ಕೇಳಿದ ಮಾತಿಗೆ ತಾಯಿ ಹೇಳ್ತಾಳ, ಮಗನ ನಾಲ್ಕು ವರ್ಷದ ಬಾಲಕ್ಕಿದ್ದಿ, ಕರೆ ದೇವ್ರ ಗುಡಿ ಮುಂದೆ ಗ್ರೌಂಡಿನಾಗ ಹುಡುಗರ ಜೋಡಿ ಚಿನ್ಕೋಲ್ ಆಟ ಆಡ್ತಿದ್ದಿ.
ಮಗನ ಆಡ್ತೈತಿ.
ಚಿನ್ಕೋಲ್ ಆಟ ಆಡುವಾಗ ಚಿನ್ನಿ ಬಂದು ನಿನ್ನ ಕಣ್ಣಿಗೆ ಹೊಡೆದ ಬಲಗಣ್ಣ ಗುಡ್ಡಿ ಕಿತ್ತು ಹೋಯ್ತು.
ಹಾ
ಅವಾಗ ನಿಮ್ಮಪ್ಪ ನನ್ನ ವಯಸ್ಸಾಗ್ಯದ, ಇಂದ ನಾ ಇಂದ ಮನ್ಯಾಗ ನಾಳೆ ಕುನ್ಯಾಗ ನನ್ನ ಮಗ ಬಾಳವದಾನ, ನನ್ನ ಮಗ ಬದುಕವದಾನ, ಈ ಕಣ್ಣು ತಗೊಂಡ ನಾ ಏನು ಮಾಡ್ಲತ್ತ, ನಾಲ್ಕು ವರ್ಷ ನಾವು ನೀ ಇದ್ದಾಗ ಅವನ ಬಲಗನ್ನ ನಿನಗೆ ಕೊಟ್ಟ ನಿನ್ನ ಕಣ್ಣು ಕೊಟ್ಟ ಕಾಪಾಡ್ಯಾನು.
ಹಾ ಹಾ. ಕುಣ್ಯಾಗ ಹೌದಾ? ಹಾ ಹಾ.
ಮಗ ಪಶ್ಚಾತ್ತಾಪ ಪಟ್ಟ ಕಣ್ಣಾಗ ನೀರು ತಂದ, ಅಪ್ಪ ಎಲ್ಲಿ ಹೋದ ಬಾರೋ ಅಂದ. ಬರ್ತಾನ
ಅಲ್ಲೆಲ್ಲಿ ಬರ್ತಾನ್ರಿಪ್ಪ?
ಬರ್ತಾನ ಬರುದಿಲ್ಲ.
ಅಲ್ಲೆಲ್ಲಿ ಬರ್ತಾನ್ರಿಪ್ಪ? ಹಾ ಹಾ.
ಈ ಮಾತು ನಾ ನಿಮ್ಗೆ ಯಾಕೆ ಹೇಳ್ಬೇಕಾಗ್ಯದ ಅಂತಂದ್ರ, ತಾಯಿ ತಂದೆ ಸತ್ತ ಮೇಲೆ ಮರಗಬ್ಯಾಡ್ರಿ, ಅವ್ರು ಇದ್ದಾಗ ಅವ್ರನ್ನ ಜೋಪಾನ ಮಾಡ್ರಿ, ಅವ್ರನ್ನ ನಗಸ್ರಿ, ಅವ್ರನ್ನ ತುತ್ತು ಮಾಡಿ ಉಣಸ್ರಿ, ಮೈ ತುಂಬ ಅರಿವಿ ತೋರಿಸ್ರಿ, ಅವ್ರ ಮನಸ್ಸು ಮರಗಿಸ್ಬ್ಯಾಡ್ರಿ.
ಯಾಕ್ರಿಪ್ಪ? ಹಾ ಹಾ. ಹೌದಾ?
ತಾಯಿ ತಂದೆ ಕಾಲೊಳಗ ಮುಕ್ಕೋಟಿ ದೇವತೆಗಳದಾರ, ಯಾರು ತಾಯಿ ತಂದೆನ ಮನಸ್ಸು ಮರಗಿಸಲಾರ್ದ ಜೋಪಾನ ಮಾಡ್ತಿರ್ಲ, ನಿಮ್ಮ ಮನ್ಯಾಗ ಎಲ್ಲಾ ದೇವರು ಬಂದು ವಾಸ ಮಾಡ್ತಾವ.
ಹಾ ಹಾ.
ತಾಯಿ ತಂದಿರೇ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ.